ಅಧಿಕಾರಿಗಳೆಲ್ಲರೂ ಕೂಡ ದೇವರ ನಡೆಭಾಗಕ್ಕೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗಾಗಿ ನಾವು ಹಮ್ಮಿಕೊಂಡಿರುವಂತಹ ಜೀರ್ಣೋದ್ಧಾರ ನಿಧಿ ಕೂಪನ್ ಇದು ನಮ್ಮೆಲ್ಲರ ಕೊಡುಗೆ. ಪುದ್ಯೋಡು ಸತೀಶಣ್ಣ ದೇವರ ನಡೆಭಾಗಕ್ಕೆ ಬರಬೇಕಾಗಿ ವಿನಂತಿಸುತ್ತಾ ಇದ್ದೇವೆ. ಶ್ರೀ ಉದನೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ನಾವು ಹಮ್ಮಿಕೊಂಡಿರುವಂತಹ ಈ ಜೀರ್ಣೋದ್ಧಾರ ನಿಧಿ ಕೂಪನ್ ಇದು ನಮ್ಮೆಲ್ಲರ ಒಂದು ಸೇವೆ. ಈ ಸೇವೆಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಪಾಲ್ಗೊಂಡಂತಹ ನಮ್ಮೆಲ್ಲರ ಮೂರು ಸಾವಿರ ಮೂರು ಸಾವಿರ ಎನ್ನುವಂಥದ್ದು ಒಂದು ಕೇವಲ ಅಂಕೆಯಲ್ಲ, ಸಂಖ್ಯೆಯಲ್ಲ, ಇದು ಒಂದು ನಗದು ಕಾಣಿಕೆ, ದೇವರಿಗೆ ಸಮರ್ಪಿಸಿದಂತಹ ಕಾಣಿಕೆ ಎಂಬ ನೆಲೆಯಲ್ಲಿ ನಮ್ಮ ಯಥಾಶಕ್ತಿ ನಾವು ಸೇವೆಯನ್ನು ಈ ಊರಿನ ಜನರು, ಪರ ಊರಿನ ಜನರು ಕೈ ಜೋಡಿಸಿಕೊಂಡು ಪಾಲ್ಗೊಂಡಿದ್ದೇವೆ. ಇದರಲ್ಲಿ ಬಹುಮಾನ ಎನ್ನುವಂಥದ್ದು ಮುಖ್ಯ ಅಲ್ಲ, ದೇವರ ಪ್ರಸಾದ ರೂಪವಾಗಿ ಲಭಿಸುವಂತಹ ಬಹುಮಾನಗಳು ಯಾವುದೇ ಇರಬಹುದು ಅಥವಾ ಯಾವುದೇ ಬಹುಮಾನಗಳಿಲ್ಲದಿದ್ರೂ ಕೂಡ ದೇವರ ಸೇವಾ ರೂಪವಾಗಿ, ಪ್ರಸಾದ ರೂಪವಾಗಿ ನಮಗೆ ಪಾಲ್ಗೊಂಡಂತಹ ಪ್ರತಿಯೊಬ್ಬರಿಗೂ ಕೂಡ ರಜತ ಪದಕ, ಶ್ರೀದೇವರ ರಜತ ಪದಕ ಲಭಿ ಲಭಿಸುತ್ತದೆ. ಇದೀಗ ಕೆಲವೇ ಕ್ಷಣಗಳಲ್ಲಿ ಡ್ರಾ. ಶ್ರೀ ಉದನೇಶ್ವರ ಶ್ರೀ ಉದನೇಶ್ವರ ಜೀರ್ಣೋದ್ಧಾರ ನಿಧಿ ಕೂಪನ್ನ ಪ್ರಥಮ ಬಹುಮಾನ, ಬಂಪರ್ ಬಹುಮಾನ ಟಿವಿಎಸ್ ಸ್ಕೂಟರ್. ಇದನ್ನು ಪ್ರಾಯೋಜಿಸಿರುವವರು ಶ್ರೀಯುತ ಗೋಪಾಲಕೃಷ್ಣ ಪೈ ಬದಿಯಡ್ಕ ಉದ್ಯಮಿಗಳು. ಅವರನ್ನು ಈ ಸಂದರ್ಭದಲ್ಲಿ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸಿಕೊಳ್ಳುತ್ತಾ ಇದ್ದೇವೆ. ಶ್ರೀ ಉದನೇಶ್ವರ ದೇವರು ಅವರಿಗೂ ಅವರ ಮನೆಯವರಿಗೂ ಕುಟುಂಬದವರಿಗೂ ಸಕಲ ಆಯುರಾರೋಗ್ಯ ಸೌಭಾಗ್ಯವನ್ನು ಇತ್ತು ಕರುಣಿಸಲಿ ಎಂಬುದಾಗಿ ಹಾರೈಸುತ್ತಾ, ಶ್ರೀ ದೇವರ ಅನುಗ್ರಹ ಈಗ ನಡೆಸುತ್ತಾ ಇರುವಂತಹ ಡ್ರಾ ಫಲಿತಾಂಶದ ಮೇಲೆ ಇರಲಿ ಬೇಕು ಎಂಬುದಾಗಿ ನಾವೆಲ್ಲರೂ ಕೂಡ ಒಮ್ಮನಸ್ಸಿನಿಂದ ಪ್ರಾರ್ಥಿಸುತ್ತಾ ಇದೀಗ ಒಂದನೇ ಬಹುಮಾನ, ಬಂಪರ್ ಬಹುಮಾನ, ಇದರ ಡ್ರಾ. ಯಾರಾದ್ರೂ ಒಂದು ಮಗು ಮುಂದೆ ಬನ್ನಿ, ಸಣ್ಣ ಮಗು ಯಾರಿದ್ದೀರಿ ನೋಡಿ. ಹಾ, ಧೀರಜ್, ಹಾ ಹಾ ಅವ್ಯಕ್ತ ಕೃಷ್ಣ ಮುಂದೆ ಬರ್ತಾ ಇದ್ದಾನೆ. ಬಂಪರ್ ಬಹುಮಾನವನ್ನು ಒಂದು ಒಂದು ಕಾಗದವನ್ನು ಅದರಿಂದ ತೆಗಿಬೇಕು. ಒಂದು ಕಾಗದ ಮಾತ್ರ, ಕೈಯಲ್ಲಿ ಒಂದು ಕಾಗದವನ್ನು ತೆಗಿ ನೋಡು. ಹಾಗೆ ಯಾವ ನಂಬರ್ ನೋಡಿ? ಹಾ, ಹದಿನೇಳು ಎಂಬತ್ತ ಒಂದು. ನೋಡಿ, ಸಂಖ್ಯೆಯನ್ನು ಗಮನಿಸಿ ನೋಡಿ, ಒಂದು ಏಳು ಎಂಟು ಒಂದು ವಿಶೇಷವಾದಂತಹ ಸಂಖ್ಯೆ. ಶ್ರೀ ದೇವರ ಅನುಗ್ರಹ ರೂಪವಾಗಿ ಬಂದಂತಹ ಪ್ರಥಮ ಬಹುಮಾನ, ಬಂಪರ್ ಬಹುಮಾನ ಒಂದು ಏಳು ಒಂದು ಎಂಟು ಒಂದು. ಈ ಸಂಖ್ಯೆಯನ್ನು ಆರಿಸಿದಂತಹ ಅವ್ಯಕ್ತ ಕೃಷ್ಣ ಅವರನ್ನು ಕೃತಜ್ಞತೆಯಿಂದ ಸ್ಮರಿಸುತ್ತಾ ಮುಂದಕ್ಕೆ ಧೀರಜ್ ಬಾ, ಮುಂದೆ ಬಾ ಧೀರಜ್. ಇದೀಗ ಹತ್ತು ಆಕರ್ಷಕ ಬಹುಮಾನಗಳಲ್ಲಿ ಮೊದಲನೇ ಬಹುಮಾನವನ್ನು ಆರಿಸುವಂತಹ ಸಮಯ. ಶ್ರೀದೇವರ ಅನುಗ್ರಹ ರೂಪವಾಗಿ ಇದೀಗ ಆಕರ್ಷಕವಾದಂತಹ ಹತ್ತು ಬಹುಮಾನಗಳಲ್ಲಿ ಒಂದನೇ ಬಹುಮಾನ, ಹತ್ತು ಆಕರ್ಷಕ ಬಹುಮಾನಗಳಲ್ಲಿ ಮೊದಲ ಬಹುಮಾನ ನೋಡು, ಹದಿನೈದು ಎಪ್ಪತ್ತ ಒಂದು, ಒಂದು ಐದು ಏಳು ಒಂದು. ವಿಶೇಷ ಅಂದ್ರೆ ಬಂಪರ್ ಬಹುಮಾನದಲ್ಲಿ ಒಂದು ಏಳು ಎಂಟು ಒಂದು, ಇದೀಗ ಒಂದು ಐದು ಏಳು ಒಂದು. ನಾವೆಲ್ಲರೂ ಕೂಡ ಒಂದಾಗಿ ಭಾಗವಹಿಸಿದ್ದೇವೆ, ಒಮ್ಮನಸ್ಸಿನಿಂದ ಭಾಗವಹಿಸಿದ್ದೇವೆ ಎಂಬುದಕ್ಕೆ ಇದುವೇ ಸಾಕ್ಷಿ ಒಂದರ ವಿಶೇಷತೆ. ಇದೀಗ ಆಕರ್ಷಕ ಬಹುಮಾನಗಳಲ್ಲಿ ದ್ವಿತೀಯ ಬಹುಮಾನ, ದ್ವಿತೀಯ ಆಕರ್ಷಕ ಬಹುಮಾನವನ್ನು ಆರಿಸುವಂತದ್ದು ಹೆಸರು ಪವನ್ ರಾಜ್. ಪವನ್ ರಾಜ್ ಇವಾಗ ಹತ್ತು ಆಕರ್ಷಕ ಬಹುಮಾನಗಳಲ್ಲಿ ಎರಡನೇ ಬಹುಮಾನವನ್ನು ಆರಿಸುತ್ತಾ ಇದ್ದಾರೆ ಪವನ್ ರಾಜ್. ನೋಡಿ, ಆರಕ್ಕೆ ಏರುವಂತಹ ಸಮಯ. ಮೂರ ಮೂರು ಆರುಗಳು ಸೊನ್ನೆ, ಆರು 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 ಸೊನ್ನೆ, ಆರು ಸಾವಿರದ ಆರುನೂರ ಅರವತ್ತು.
ಕ್ಷಮಿಸಿ ಕ್ಷಮಿಸಿ ನೋಡಿ, ಒಂಬತ್ತರ ನಂಟಿದು ಒಂಬೈನೂರ ತೊಂಬತ್ತ ಒಂಬತ್ತು. ಅದನ್ನು ಒಟ್ಟಾಗಿ ಗಮನಿಸಿದ ಕಾರಣ ಆರು ಸಾವಿರದ ಆರುನೂರ ಅರವತ್ತು ಅಂತೇಳಿ ತಪ್ಪಾಗಿ ಕಲ್ಪ ಕಲ್ಪಿಸಿಕೊಂಡಿದ್ದೇವೆ.
ಮಾಷ ಮಾಷ
ಯಾಕಂತ ಹೇಳಿದ್ರೆ ಇದೀಗ ಮೂರು ಸಾವಿರದ ಕೂಪನ್ಗಳು ಮಾತ್ರ ಇದ್ದದ್ದು, ಹಾಗಾಗಿ ಇದು ಆಯ್ಕೆಯಾದದ್ದು ಒಂಬೈನೂರ ತೊಂಬತ್ತ ಒಂಬತ್ತು ಸೊನ್ನೆ ಒಂಬತ್ತು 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 ಒಂಬೈನೂರ ತೊಂಬತ್ತ ಒಂಬತ್ತು. ಹತ್ತು ಆಕರ್ಷಕ ಬಹುಮಾನಗಳಲ್ಲಿ ಇದೀಗ ಮೂರನೇ ಬಹುಮಾನವನ್ನು ಆರಿಸುತ್ತಾ ಇದ್ದಾರೆ ಸತ್ಕೀರ್ತಿ. ಸತ್ಕೀರ್ತಿ ಅವರಿಗೆ ಕೃತಜ್ಞತೆಗಳು. ನೋಡಿ, ಮತ್ತೆ ಒಂದರ ನಂಟು ಒಂದು ಎಂಟು ಐದು ಒಂದು ಒಂದು ಎಂಟು ಐದು ಒಂದು. ನಾವೆಲ್ಲರೂ ಒಂದಾಗಿರೋಣ ಎಂಬಂತಹ ಮತ್ತೆ ಸಂದೇಶವನ್ನು ನೀಡುತ್ತಾ ಇದ್ದಾರೆ ಶ್ರೀ ಉದನೇಶ್ವರ ದೇವರು. ನಾವೆಲ್ಲರೂ ಒಮ್ಮನಸ್ಸಿನಿಂದ ಕೆಲಸ ಮಾಡಬೇಕು ಎನ್ನುವುದಕ್ಕೆ ಮತ್ತೆ ಸಂದೇಶವನ್ನು ನೀಡುತ್ತಾ ಇದ್ದಾರೆ ಶ್ರೀ ಉದನೇಶ್ವರ ದೇವರು. ಇದೀಗ ನಾಲ್ಕನೇ ಬಹುಮಾನ, ನಾಲ್ಕನೇ ಆಕರ್ಷಕ ಬಹುಮಾನ ಆರಿಸುವವರು ತನ್ವೀರ್. ಹಾ, ಮೂರು ಸಂಖ್ಯೆ ಆರಿಸಿದವರು ತನ್ವಿ.
ಮಾಷ
ಅವರು ಆರಿಸಿದಂತಹ ಸಂಖ್ಯೆ ಮೂರು ಸೊನ್ನೆ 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 ಮೂರು
ಮಾಷ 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 ಕೂಪನ್ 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 ಲಾಸ್ಟ್ ನಂಬರ್ ಇತ್ತದ. ಮೂಜಿ ಮೂಜಿ ಜೀರೋ ಮೂಜಿ
ಸೊನ್ನೆ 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 ಮೂರು.
ಮೂಜಿ ನಂಬರ್.
ಇನ್ನು ಐದನೇ ಆಕರ್ಷಕ ಬಹುಮಾನದತ್ತ ಸಾಗುತ್ತಾ ಇದ್ದೇವೆ. ಮೂರು, ನಾಲ್ಕನೇ ಬಹುಮಾನದ ಸಂಖ್ಯೆ ಮೂರು ಸೊನ್ನೆ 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 ಮೂರು. ಇದೀಗ ಐದನೇ ಆಕರ್ಷಕ ಬಹುಮಾನ ಚೇರ್ ಸೆಟ್. ಇದನ್ನು ಆರಿಸಲಿಕ್ಕೆ ಮುಂದೆ ಬರ್ತಾ ಇದ್ದಾನೆ. ಹೆಸರು Very good. Saurabh ಇದೀಗ ಮುಂದೆ ಬರ್ತಾ ಇದ್ದಾನೆ. ಅವನನ್ನು ಎತ್ತಿ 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 ಸ್ವಲ್ಪ ಎತ್ತಿ ಅವನನ್ನು. ಹಾ, ಒಂದು ಕಾಗದವನ್ನು ಎತ್ತಿ ತೆಗಿ ಅದರಿಂದ. ಒಂದೇ ಕಾಗದ. Very good. ಹಾ, ಇಪ್ಪತ್ತ ಮೂರು ಅರವತ್ತ ಒಂಬತ್ತು. ನೋಡಿ, ಅರವತ್ತೊಂಬತ್ತರಲ್ಲಿರುವಂತಹ ವಿಶೇಷತೆ, ನಾವು ಪರಸ್ಪರ ಮುಖಾಮುಖಿಯಾಗಿ ಕುಳಿತು ಮಾತನಾಡಿದರೆ ಯಾವುದೇ ಸಮಸ್ಯೆಗಳಿರುವುದಿಲ್ಲ. ಮುಂದಕ್ಕೆ ಮುಂದಿನ ಹಂತದ ಯೋಜನೆಗಳಿಗೆ ನಮ್ಮನ್ನು ತೊಡಗಿಸಿಕೊಳ್ಳಿಕ್ಕೆ ಇದೆಲ್ಲವೂ ಕೂಡ ಸಂದೇಶವಾಗಿ ಬರ್ತಾ ಇದೆ. ಐದನೇ ಆಕರ್ಷಕ ಬಹುಮಾನದ ಬಳಿಕ ಆರನೇ ಆಕರ್ಷಕ ಬಹುಮಾನದ ಸಂದರ್ಭ. ಹೆಸರು?
Abhinav Bhat.
Very good. Abhinav Bhat ಮುಂದೆ ಬರ್ತಾ ಇದ್ದಾನೆ. ಹೆಸರು?
Ravi.
ರವಿ ಅವರು ಇದೀಗ ಆರನೇ ಬಹುಮಾನವನ್ನು ಆರಿಸಿದ್ದಾರೆ. ಆರನೇ ಆಕರ್ಷಕ ಬಹುಮಾನ ಹದಿನಾರು ಎಂಬತ್ತೊಂಬತ್ತು, ಹದಿನಾರು ಎಂಬತ್ತೊಂಬತ್ತು. ಇದೀಗ ಏಳನೇ ಆಕರ್ಷಕ ಬಹುಮಾನವನ್ನು ಆರಿಸುತ್ತಾ ಇದ್ದಾಳೆ
Advika.
Advika. Advika ಇದೀಗ ಏಳನೇ ಆಕರ್ಷಕ ಬಹುಮಾನವನ್ನು ಆರಿಸುತ್ತಾ ಇದ್ದಾಳೆ. ಸೊನ್ನೆ ಒಂಬತ್ತು ಏಳು ನಾಲ್ಕು, ಸೊನ್ನೆ ಒಂಬತ್ತು ಏಳು ನಾಲ್ಕು, ಒಂಬೈನೂರ ಎಪ್ಪತ್ತ ನಾಲ್ಕು. ಇನ್ನು ಮುಂದಕ್ಕೆ ಎಂಟನೇ ಆಕರ್ಷಕ ಬಹುಮಾನವನ್ನು ಆರಿಸು ಆರಿಸುವುದಕ್ಕೆ
Abhinav Bhat.
Abhinav Bhat ಮುಂದೆ ಬಂದಿದ್ದಾನೆ. ಅಭಿನವ್ ಇದೀಗ ಎಂಟನೇ ಆಕರ್ಷಕ ಬಹುಮಾನವನ್ನು ಆರಿಸುತ್ತಾ ಇದ್ದಾನೆ. ಹನ್ನೆರಡು ಎಪ್ಪತ್ತ ಏಳು. ನೋಡಿ, ಏಳು ಏಳು ಏಳುವಂತಹ ಸಮಯ, ಎದ್ದೇಳಬೇಕು ನಾವೆಲ್ಲರೂ ಕೂಡ. ಹನ್ನೆರಡು ಎಪ್ಪತ್ತ ಏಳು. ಇದೀಗ ಒಂಬತ್ತನೇ ಆಕರ್ಷಕ ಬಹುಮಾನ, ಒಂಬತ್ತನೇ ಆಕರ್ಷಕ ಬಹುಮಾನವನ್ನು ಆರಿಸುವವರು ಯಪ್ಪ ಶಕ್ತಿಮಾನ್.
Shaktiman.
ಶಕ್ತಿಮಾನ್ ಇದೀಗ ಆರಿಸ್ತಾ ಇದ್ದಾನೆ ಏ ಒಂಬತ್ತನೇ ಆಕರ್ಷಕ ಬಹುಮಾನವನ್ನು. ಹತ್ತು ಐವತ್ತ ಏಳು. ಹತ್ತಬೇಕು, ಇನ್ನಷ್ಟು ಮೆಟ್ಟಿಲುಗಳನ್ನು ನಾವು ಹತ್ತಿಕೊಂಡು ಪುರೋಗಮನದತ್ತ ಸಾಗೋಣ ಎಂಬುದಾಗಿ ಸಂದೇಶವನ್ನು ನೀಡುತ್ತಾ ಇದೆ ಆ ನಮಗೆ ಕಾಣದಂತಹ ದೈವಿಕ ಶಕ್ತಿಗಳು.
ಇನ್ನು ಮುಂದಕ್ಕೆ ಕೊನೆಯದಾದಂತಹ ಆಕರ್ಷಕ ಬಹುಮಾನ, ಹತ್ತನೇ ಆಕರ್ಷಕ ಬಹುಮಾನವನ್ನು ಆರಿಸ್ತಾ ಇದ್ದಾರೆ
Vishnu Prasad M.
Vishnu Prasad M. Vishnu Prasad M. ನೋಡಿ, ಪ್ರಸಾದ ರೂಪವಾಗಿ ಯಾವುದನ್ನು ಆರಿಸ್ತಾ ಇದ್ದಾನೆ ನೋಡೋಣ. ವಿಷ್ಣು ಪ್ರಸಾದ್ ಇದೀಗ ಶ್ರೀ ಉದನೇಶ್ವರ ದೇವರ ಪ್ರಸಾದವನ್ನು ಆರಿಸಿದ್ದಾನೆ. ಸೊನ್ನೆ ಏಳು ಎಂಟು ಒಂದು, ಏಳುನೂರ ಎಂಬತ್ತ ಒಂದು. ಏಳು ಬೇಕು, ಎಂಟರ ನಂಟು ಇದೆ. ಒಂದಾಗಿ ಸಾಗಿದ್ರೆ ನಮ್ಮ ಕಾರ್ಯ ಸುಗಮ ಸಾಧ್ಯ, ಸುಲಭ ಸಾಧ್ಯ ಎಂಬುದಕ್ಕೆ ಇಂದಿನ ಈ ಡ್ರಾ ಸಮಾರಂಭ ಸಾಕ್ಷಿಯಾಗಿದೆ. ಇವತ್ತಿನ ಬಂಪರ್ ಬಹುಮಾನವನ್ನು ನಮಗೆ ಪ್ರಾಯೋಜಿಸಿರುವವರು ಶ್ರೀಯುತ ಗೋಪಾಲಕೃಷ್ಣ ಪೈ ಬದಿಯಡ್ಕ ಇವರು. ಇವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಶ್ರೀ ಉದನೇಶ್ವರ ಜೀರ್ಣೋದ್ಧಾರ ಸಮಿತಿ ಹಾಗೂ ಸರ್ವ ಸಮಿತಿಗಳ ವತಿಯಿಂದ ಅರ್ಪಿಸುತ್ತಾ ಇದ್ದೇವೆ. ತುಂಬ ಹೃದಯದ ಕೃತಜ್ಞತೆಗಳು. ಮೂರನೇ ಆಕರ್ಷಕ ಬಹುಮಾನ ಗ್ಯಾಸ್ ಸ್ಟವ್, ಇದನ್ನು ಪ್ರಾಯೋಜಿಸಿದವರು.